ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮಾಡಿ, ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ದೇವ್ರ ಫೋಟೋಕ್ಕೆಲ್ಲ ಹೂವೆಲ್ಲ ಮುಡಿಸಿ, ನೈವೇದ್ಯ ಎಲ್ಲ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ರಂಗೋಲಿ ಹಾಕೋತಾ ಇದ್ದೀನಿ. ನನಗೆ ಈ ರೀತಿ ಡಿಸೈನ್ ಆಗಿ ರಂಗೋಲಿಗಳೆಲ್ಲ ಹಾಕೋದು ಅಂದರೆ ತುಂಬ ಇಷ್ಟ. ಇವತ್ತು ಬಸವ ಜಯಂತಿ. ಎಲ್ರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಚಿನ್ನ ಬೆಳ್ಳಿನೇ ತರಬೇಕು ಅಂತ ಏನಿಲ್ಲ. ಈ ಐಟಮ್ ಎಲ್ಲ ನಮ್ಮ ಮನೇಲಿತ್ತು. ಆದರೂ ಕೂಡ ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ತೊಗರಿಬೇಳೆ, ಬೆಲ್ಲ, ಕಲ್ಲುಪ್ಪು, ಹಾಲು, ಅಕ್ಕಿ ಇಷ್ಟನ್ನು ತರಿಸ್ಕೊಂಡಿದ್ದೀನಿ. ಇಷ್ಟನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತೊಗರಿಬೇಳೆ, ಉಪ್ಪು, ಅಕ್ಕಿ, ಹಾಲು ಇದನ್ನೆಲ್ಲ ಇವತ್ತು ತರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ತರಿಸ್ಕೊಂಡಿದ್ದೀನಿ. ಚಿನ್ನ ಬೆಳ್ಳಿ ತಗೊಳ್ಳೋರು ಬೇಕಾದ್ರೆ ತಗೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೋದು. ದೇವರು ನಮಗೆ ಚಿನ್ನ ಬೆಳ್ಳಿದ್ಕಿಂತ ಆರೋಗ್ಯ ಕೊಟ್ಟರೆ ಸಾಕು. ಈಗಿರೋ ಒಂದು ಟೈಮಲ್ಲಿ ಆರೋಗ್ಯನೇ ತುಂಬ ಮುಖ್ಯ. ಆರೋಗ್ಯ ಒಂದಿದ್ದರೆ ಚಿನ್ನ, ಬೆಳ್ಳಿ, ದುಡ್ಡು ಎಲ್ಲ ಸಂಪಾದನೆ ಮಾಡ್ಕೋಬೋದು. ಹಾಗಾಗಿ ದೇವ್ರ ಹತ್ರ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳಿಕೊಂಡ್ರೆ ಸಾಕು. ಈ ರೀತಿ ಇತ್ತು ನಮ್ಮ ಮನೆಯ ಪೂಜೆ.
तदिहं हरमीक्षणार्थम् मन्दारकं च मकरालय कन्यकायाः दृष्टिप्रहृष्टकमलोदरदीप्तिरिष्टाम् पुष्टिं कृषिष्ट मम पुष्करविष्टरायाः।
ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿಕೊಂಡು ಮಕ್ಕಳದು ಯೂನಿಫಾರ್ಮ್ ಮೆಷರ್ಮೆಂಟ್ ಇತ್ತು, ಹಾಗಾಗಿ ಮಕ್ಕಳನ್ನ ಸ್ಕೂಲ್ ಹತ್ರ ಕರ್ಕೊಂಡು ಬಂದೆ. ಇನ್ನೇನು ಅವ್ರಿಗೂ ರಜಾ ಎಲ್ಲ ಮುಗೀತು, ಸ್ಕೂಲ್ ಇನ್ನೇನು ಶುರುವಾಗುತ್ತೆ. ಹಾಗೆ ಶೂದು ಟೋಕನ್ ಕೊಡ್ತಾರೆ ಯಾವಾಗೂ ವರ್ಷ ವರ್ಷ. ಇಷ್ಟು ವರ್ಷದಲ್ಲಿ ಬಾಟಾದು ಕೊಡ್ತಾಯಿದ್ರು ಟೋಕನು. ಈ ಸರಿ ಹೊಸ ಬ್ರ್ಯಾಂಡ್ ಟಾಟಾ ಬ್ರ್ಯಾಂಡ್ ಅಂತ ಸ್ಟಾರ್ಟ್ ಆಗಿದೆ ಅಂತೆ, ತುಂಬ ಚೆನ್ನಾಗಿದೆ ಶೂ ಅಂತ ಹೇಳಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಹೆಸರುಬೇಳೆ ಪಾಯಸ ಅಂದರೆ ತುಂಬ ಇಷ್ಟ. ಹೆಸರುಬೇಳೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹೆಸರುಬೇಳೆನ ಹುರ್ಕೋತಾ ಇದ್ದೀನಿ. ಹೆಸರುಬೇಳೆನ ಕೆಂಪು ಹುರ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಕುಕ್ಕರ್ಗೆ ಹಾಕೋತೀನಿ. ಹೆಸರುಬೇಳೆನ ಹುರ್ಕೊಂಡಾದ್ಮೇಲೆ ಒಂದೆರಡು ಸತಿ ನೀಟಾಗಿ ತೊಳ್ಕೊಂಡಿದ್ದೀನಿ. ನೀರು ಹಾಕಿ ಒಂದು ವಿಷಲ್ ಬರ್ಸ್ಕೊಳ್ಳೋಣ. ಸಬ್ಬಕ್ಕಿ ಕೂಡ ನೀಟಾಗಿ ಒಂದ್ಸತಿ ತೊಳ್ಕೊಂಡು ಹೆಸರುಬೇಳೆ ಜೊತೆನೆ ಬೇಯೋದಿಕ್ಕೆ ಹಾಕ್ತಾ ಇದ್ದೀನಿ. ಅದು ಒಂದು ವಿಷಲ್ ಬರೋವರೆಗೂ ರುಬ್ಬೋದಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಜಾರ್ಗೆ ಕಾಯಿ ತುರಿ ಹಾಕೋತಾ ಇದ್ದೀನಿ.
ಹುರಿದು ಇಟ್ಕೊಂಡಿರುವಂಥ ಗಸಗಸೆ, ಏಲಕ್ಕಿ ಒಂದು 3, ಪಿಸ್ತಾ ಹಾಕೋತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ ಇಷ್ಟನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ. ಯಾವಾಗಲೂ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ ಇವನ್ನೆಲ್ಲ ಫ್ರೈ ಮಾಡ್ಕೊಳ್ಳುವಾಗ ಯಾವುದೇ ಒಂದು ಸ್ವೀಟ್ಗಾಗಲಿ ಒಂದು ಎರಡೇ ಎರಡು ಲವಂಗ ಹಾಕಿ ಫ್ರೈ ಮಾಡಿದ್ರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಗೋಡಂಬಿ, ಬಾದಾಮಿ, ಖರ್ಜೂರ ಇಷ್ಟನ್ನು ಫಸ್ಟ್ ಫ್ರೈ ಮಾಡೋದಕ್ಕೆ ಹಾಕೋತೀನಿ. ಮನೇಲಿ ಹಾಕೋತೀನಿ. 2 ಲವಂಗ ಹಾಕೋತಾ ಇದ್ದೀನಿ. ಇವಾಗ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಬೆಲ್ಲನ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡಿದ್ದೀನಿ. ಇದನ್ನು ಪಾಯಸಕ್ಕೆ ಹಾಕುವಾಗ ಸೋಸಿ ಹಾಕೋಬೇಕು, ಯಾಕಂದರೆ ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಲ್ಲುಗಳು ಇರ್ತವೆ. ಹಾಗಾಗಿ ಹೆಸರು ಬೇಳೆನ ಒಂದು ವಿಷಲ್ ಬರ್ಸ್ಕೊಂಡಿದ್ದೆ, ಇಷ್ಟು ಬೆಂದರೆ ಸಾಕು. ಗಸಗಸೆ ಕಾಯಿ ರುಬ್ಕೊಂಡಿದ್ವಲ್ಲ, ಅದನ್ನು ಈ ಹೆಸರು ಬೇಳೆ ಬೆಂದಿರೋದಕ್ಕೆ ಬೆರೆಸ್ಕೊತಾ ಇದ್ದೀನಿ. ನೀರು ಕೂಡ ಹೆಚ್ಚಿಸ್ಕೊತಾ ಇದ್ದೀನಿ. ಬೆಲ್ಲದ ನೀರನ್ನ ಸೋಸ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೇಕು. ಕಮ್ಮಿ ಏನಾದ್ರು ಆದರೆ ಆಮೇಲೆ ಹಾಕೋಬೋದು. ನಮ್ಗೆ ಎಷ್ಟು ಗಟ್ಟಿಗೆ ಬೇಕು, ತೆಳ್ಳಗೆ ಬೇಕು ನೋಡಿಕೊಂಡು ನೀರನ್ನು ಹೆಚ್ಚಿಸ್ಕೊತಾ ಇದ್ದೀನಿ. ಪಾಯಸಕ್ಕೆ ಒಂದು ಇಡಿಯಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಇಡಿಯಷ್ಟು ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಪಾಯಸ ಚೆನ್ನಾಗಿ ಕುದೀತಾ ಇದೆ. ಪಾಯಸ ರೆಡಿ ಆಯಿತು. ಕೊನೆಯಲ್ಲಿ ತುಪ್ಪದಲ್ಲಿ ಹುರಿದಿರೋ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾದ ಹೆಸರುಬೇಳೆ ಪಾಯಸ ರೆಡಿ ಆಯಿತು.
ಬಿಸಿ ಬಿಸಿಯಾದ ಹೆಸರು ಬೇಳೆ ಪಾಯಸ ರೆಡಿ ಆಯಿತು. ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.